ಕುಮಾರಸ್ವಾಮಿಯ ಡ್ರೈವರ್ ಆಗಿ ಕೆಲಸ ಮಾಡಿದಂಥವ್ರು, ಯಾರೋ ಒಬ್ಬ ಪುಡಿ ರೌಡಿ. ಈ ಕೆಂಪಿರೋರು ಯಾರು ಗೊತ್ತಾ? ನಿಮ್ಮ ಜೀನ್ಸ್ ಎಲ್ಲಿಂದ ಬಂದಿದೆ ಅಂತ ಕುತಂತ್ರ ಥರ ಕಾಣ್ತಾ ಇದೆ. ಕುಮಾರಸ್ವಾಮಿ ಪರ ಒಂದು ಸಿಂಪತಿ, ನಿಖಿಲ್ ಕುಮಾರಸ್ವಾಮಿಗೆ ವೋಟ್ ಜಾಸ್ತಿ ಬರಲಿ, ನಾವು ಒಕ್ಕಲಿಗರು ಮನ್ಸು ಮಾಡಿದರೆ ನೀವೆಲ್ಲ ಸೇರಿ ಈ ಕುತಂತ್ರವನ್ನು ಮಾಡಿದ್ದೀರಾ. ಚಿಕ್ಕಮಗಳೂರು ಜಿಲ್ಲೆಗೆ ಯಾವತ್ತಾರು ಜಮೀರ್ ಅಹಮದ್ ಖಾನ್ ಕಾಲಿಟ್ರೆ, ಮೊನ್ನೆ ಏನು ಕರ್ನಾಟಕ ರಾಜ್ಯ ಸರ್ಕಾರದ ವಕ್ಫ್ ಸಚಿವರು ಸನ್ಮಾನ್ಯ ಜಮೀರ್ ಅಹಮದ್ ಖಾನ್ ಅವರು ಏನು ಕುಮಾರಸ್ವಾಮಿ ಅವ್ರ ಬಗ್ಗೆ ಟೀಕೆ ಮಾಡೋಂಥ ಸಂದರ್ಭದಲ್ಲಿ ಅವನು ಕರಿಯ ಇಡೀ ಕುಟುಂಬವನ್ನು ಎಲ್ಲ ಮುಸಲ್ಮಾನರ ಹತ್ರ ಡೊನೇಷನ್ ಎತ್ಬಿಟ್ಟು ಇಡೀ ಕುಟುಂಬವನ್ನೇ ಕೊಂಡ್ಕೊಳ್ತೀನಿ, ಇಡೀ ಒಕ್ಕಲಿಗ ಜನಾಂಗವನ್ನೇ ಕೊಂಡ್ಕೊಳ್ತೀನಿ ಅನ್ನೋ ರೀತಿಯಲ್ಲಿ ವಕ್ಫ್ ಸಚಿವರು ಮಾತಾಡಿದ್ದಾರೆ. ಚಿಕ್ಕಮಗಳೂರು ಜಿಲ್ಲಾ ಒಕ್ಕಲಿಗರ ಸಂಘದ ವತಿಯಿಂದ ಸರ್ಕಾರವನ್ನು ಆಗ್ರಹ ಮಾಡ್ತೀವಿ, ಅವ್ರನ್ನ ಸಚಿವ ಸ್ಥಾನದಿಂದ ವಜಾ ಮಾಡಬೇಕು. ಅವರು ವಕ್ಫ್ ಸಚಿವ ಆದಮೇಲೆ ಇಡೀ ನಮ್ಮ ರಾಜ್ಯದ ಜನರಲ್ಲಿ ದ್ವೇಷ ಭಾವನೆ ಹೆಚ್ಚಾಗಿದೆ. ಎಲ್ಲ ರೈತರ ಜಮೀನುಗಳನ್ನ ವಕ್ಫಿಗೆ ಮಾಡೋದು ಮತ್ತು ಅವರು ಹೇಳಂಥ ಶೈಲಿ ಇದೆಯಲ್ಲ, ಯಾರೋ ಒಬ್ಬ ಪುಡಿ ರೌಡಿ ಹೇಳಿದ ರೀತಿಯಲ್ಲಿ ಭಾಷಣವನ್ನು ಮಾಡಿದ್ದಾರೆ. ಹಲ್ಮಟ್ಟೆ ಕಚ್ಕೊಂಡು ಎಲ್ಲರಿಗೂ ನಮ್ಮ ವಕ್ಫ್ ಪ್ರಾಪರ್ಟಿ ಕಾಂಪೌಂಡು ಹಸಿರಾಗಬೇಕು, ಕಾಣಬೇಕು, ಹಿಂದೂಗಳು ಹೊಟ್ಟೆ ಉರ್ಕೋಬೇಕು ಅನ್ನೋ ರೀತಿಯಲ್ಲಿ ಭಾಷಣವನ್ನು ಮಾಡಿದ್ದಾರೆ. ಇದನ್ನ ಒಬ್ಬ ಯಾವುದೋ ಒಬ್ಬ ರೌಡಿನೋ ಯಾವುದೋ ಒಬ್ಬ ಸಣ್ಣ ಮಟ್ಟದ ರಾಜಕಾರಣಿ ಮಾತಾಡೋ ರೀತಿಯಲ್ಲಿ ಮಾತಾಡಿದ್ದಾರೆ. ವಕ್ಫ್ ಸಚಿವರೇ, ನಿಮಗೆ ಇಷ್ಟೆಲ್ಲ ಇರಬೇಕಾದ್ರೆ ಒಬ್ಬ ಕುಮಾರಸ್ವಾಮಿಯ ಡ್ರೈವರ್ ಆಗಿ ಕೆಲಸ ಮಾಡಿದಂಥವ್ರು, ಕುಮಾರಸ್ವಾಮಿಯ ಕೈಕಾಲನ್ನು ಒತ್ತಿ ಎಮ್ ಎಲ್ ಎ ಆದಂಥವ್ರು, ಕುಮಾರಸ್ವಾಮಿ ಮನೆಗೆ ಮಾಂಸ, ಮೀನು, ಬಿರಿಯಾನಿಯನ್ನು ಸಪ್ಲೈ ಮಾಡಿ ನೀವು ಮೊದಲನೇ ಬಾರಿಗೆ ಎಮ್ ಎಲ್ ಎ ಆದಂಥವ್ರು ಇವತ್ತು ನಮ್ಮ ಒಕ್ಕಲಿಗ ಜನಾಂಗದ ಒಬ್ಬ ನಾಯಕನ ಮೇಲೆ, ಒಬ್ಬ ಪ್ರಧಾನಿಯ ಕುಟುಂಬದ ಮೇಲೆ ಇಡೀ ಕುಟುಂಬನೇ ಪರ್ಚೇಸ್ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದೀರಾ. ಆದರೆ ಒಕ್ಕಲಿಗರು ಮನ್ಸು ಮಾಡಿದರೆ ಏನು ಮಾಡ್ಬೋದು ಅನ್ನೋ ಜ್ಞಾನನೂ ನಿಮಗಿಲ್ಲ. ಇಡೀ ಒಕ್ಕಲಿಗರ ಜನಾಂಗ ಕುಮಾರಸ್ವಾಮಿ ಜೊತೆ ಇದೆ, ಇಡೀ ಒಕ್ಕಲಿಗರ ಜನಾಂಗ ದೇವೇಗೌಡರು ಕುಟುಂಬದ ಜೊತೆ ಇದೆ. ಅವರು ನಮ್ಮ ಹೆಮ್ಮೆಯ ಪುತ್ರರು. ನೀವು ಅವ್ರನ್ನ ಭಿಕ್ಷೆ ಬೇಡಿ, ಎಲ್ಲರ ಹತ್ರ ಭಿಕ್ಷೆ ಬೇಡಿ ಕೊಂಡ್ಕೊಳ್ತೀನಿ ಅಂತ ಹೇಳಿದ್ದೀರಾ. ನಾವು ಒಕ್ಕಲಿಗರು ಮನ್ಸು ಮಾಡಿದರೆ ನಾವು ಒಬ್ಬೊಬ್ಬರೇ ನಿಮ್ಮ ಇಡೀ ಖಾನ್ದಾನ್ನ ಕೊಂಡ್ಕೊಳ್ಳೋಷ್ಟು ಕೆಪಾಸಿಟಿ ಒಕ್ಕಲಿಗರಿಗೆ ಇಡೀ ಕರ್ನಾಟಕದಲ್ಲಿ ಇದೆ. ಹಾಗಾಗಿ ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನೀವು ಯಾವುದೇ ಜಿಲ್ಲೆಗೆ ಬಂದರೂ ಒಕ್ಕಲಿಗರ ಸಂಘದಿಂದ ಏನು ನೀವು ಕಾಲ ಅಂತ ಹೇಳಿದ್ದೀರಾ, ನಿಮ್ಮ ಮುಖಕ್ಕೆ ಮಸಿಯನ್ನು ಬಳಿತೀವಿ.
ನೀವು ಕೆಂಪಾಗಿರ್ಬೋದು, ಕೆಂಪು ಕಾಲ ಯಾವತ್ತೂ ನಮ್ಮ ಭಾರತೀಯ ಜನಾಂಗದ ಕಲ್ಲರದು. ಎಸ್ ಸಿ ಎಸ್ ಟಿಗಳು ಕಪ್ಪಿರ್ತಾರೆ, ಕ್ರಿಶ್ಚಿಯನ್ರು ಕಪ್ಪಿರ್ತಾರೆ, ಹಿಂದೂಗಳು ಕಪ್ಪಿರ್ತಾರೆ, ಗೌಡ್ರು ಮುಸಲ್ಮಾನರು ಎಲ್ಲರಲ್ಲೂ ಕಪ್ಪಿರ್ತಾರೆ. ಈ ಕೆಂಪಿರೋರು ಯಾರು ಗೊತ್ತಾ? ಅರಬ್ ಅವರಿಗೆ ಕ್ರಾಸ್ ಆದಂಥವ್ರು ಕೆಂಪು ಕೆಂಪಾಗಿ ಹುಟ್ಟಿರ್ತಾರೆ. ಅರಬ್ ಆಗಿ ಕ್ರಾಸ್ ಆಗಿರ್ತಕ್ಕಂಥ ಜಮೀರ್ ಅಹಮದ್ ಅವರೇ, ನೀವು ನಿಮ್ಮ ತಾಯಿಯಲ್ಲೋ ನಿಮ್ಮ ಅಜ್ಜಿಯಲ್ಲೋ ಕೇಳ್ಕೊಳ್ಳಿ ನಿಮ್ಮ ಜೀನ್ಸ್ ಎಲ್ಲಿಂದ ಬಂದಿದೆ ಅಂತೇಳಿ. ಇನ್ನೊಂದು ಸಲಿ ಕುಮಾರಸ್ವಾಮಿ ಅವ್ರ ಬಗ್ಗೆನೋ ಒಕ್ಕಲಿಗ ಜನಾಂಗದ ಬಗ್ಗೆನೋ ಮಾತಾಡೋ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ಮಾತಾಡಬೇಕು. ನೀವು ಎಲ್ಲೇ ಹೋದ್ರು, ನೀವು ಎಷ್ಟೇ ಪ್ರೊಟೆಕ್ಷನ್ ತಗೊಂಡು ಹೋದ್ರೂ ನಿಮ್ಮ ಮುಖನ ಕಾಲ ಮಾಡೋದು ಹೆಂಗೆ ಅಂತ ಜಿಲ್ಲಾ ಆ ಜಿಲ್ಲೆ ಒಕ್ಕಲಿಗರ ಸಂಘಕ್ಕೆ ಗೊತ್ತಿದೆ. ಇದಕ್ಕೆ ಕ್ಷಮೆ ಕೇಳಬೇಕು. ಸಿದ್ದರಾಮಯ್ಯನವರೇ, ಇದು ನೋಡಿದರೆ ನಿಮ್ಮ ಕುತಂತ್ರ ಥರ ಕಾಣ್ತಾ ಇದೆ. ಡಿ ಕೆ ಶಿವಕುಮಾರ್ ಅವ್ರನ್ನ ಸೋಲ್ಸೋದಕ್ಕೆ, ಡಿ ಕೆ ಶಿವಕುಮಾರ್ ಅವರ ಕ್ಯಾಂಡಿಡೇಟನ್ನು ಸೋಲ್ಸೋದಕ್ಕೆ ಚನ್ನಪಟ್ಟಣದಲ್ಲಿ ಜಮೀರ್ ಅಹಮದನ್ನ ಕಳಿಸ್ಬಿಟ್ಟು ಕಾಲ ಅಂತ ಹೇಳ್ಬಿಟ್ಟು ನೀವು ಕುಮಾರಸ್ವಾಮಿ ಪರ ಒಂದು ಸಿಂಪತಿ ಕ್ರಿಯೇಟ್ ಆಗಲಿ ಅನ್ನಂಗೆ ಮಾಡ್ದಂತೆ ಕಾಣ್ತಾ ಇದೆ ಅಂತ ಚನ್ನಪಟ್ಟಣದ ಜನ ಮಾತಾಡ್ತಾ ಇದ್ದಾರೆ. ಇದರಿಂದ ನಿಖಿಲ್ ಕುಮಾರಸ್ವಾಮಿಗೆ ಓಟ್ ಜಾಸ್ತಿ ಆಗಿದೆ, ನಿಖಿಲ್ ಕುಮಾರಸ್ವಾಮಿ ಗೆಲ್ಲಂತ ಅವಕಾಶ ಜಾಸ್ತಿ ಆಗಿದೆ. ಇದೆಲ್ಲ ನೋಡಿದ್ರೆ ಸಿದ್ದರಾಮಯ್ಯವ್ರ ಕುತಂತ್ರ. ಸಿದ್ದರಾಮಯ್ಯವ್ರು ಹೇಳ್ಕೊಟ್ಟು ಈ ರೀತಿ ಕಾಲ ಅಂತ ಹೇಳು, ನಿಖಿಲ್ ಕುಮಾರಸ್ವಾಮಿಗೆ ಓಟ್ ಜಾಸ್ತಿ ಬರಲಿ, ಅನುಕಂಪ ಜಾಸ್ತಿ ಆಗಲಿ ಅಂತ ಹೇಳಿದ್ರಿಂದ ಜಮೀರ್ ಅಹಮದ್ ಖಾನ್ ಬಂದು ಕಾಲ ಅಂತ ಹೇಳಿದಾನೆ ಅಂತ ಅನ್ಸುತ್ತೆ. ಇದೆಲ್ಲ ಅನ್ನಿಸ್ದೇ ಇದ್ರೆ ದಯವಿಟ್ಟು ಜಮೀರ್ ಅಹಮದ್ ಖಾನ್ನ ಸಚಿವ ಸ್ಥಾನದಿಂದ ವಜಾ ಮಾಡಿ. ಇಲ್ಲ ಅಂದ್ರೆ ನಡೀತಕ್ಕಂಥ ಪರಿಣಾಮಕ್ಕೆ ನೀವೆಲ್ಲ ಸೇರಿ ಈ ಕುತಂತ್ರವನ್ನ ಮಾಡಿದ್ದೀರಾ. ಕಾಲ ಅನ್ನೋ ಪ್ರ ಒಂದು ಕಪ್ಪು ಮನುಷ್ಯನ ಕಪ್ಪನ್ನ ಹೇಳಿದ್ದೀರಾ. ಒಬ್ಬ ಮನುಷ್ಯ ಕಪ್ಪಿದಾನೆ ಅಂತ ಹೇಳೋದು ಅಪರಾಧ. ಅವ್ರ ಮೇಲೆ ಕೇಸ್ ಹಾಕಬೇಕು, ಅವ್ರನ್ನ ಸಚಿವ ಸಂಪುಟ ಸ್ಥಾನದಿಂದ ವಜಾ ಮಾಡಬೇಕು. ಇಲ್ದಿದ್ರೆ ಚಿಕ್ಕಮಗಳೂರು ಜಿಲ್ಲೆಗೆ ಯಾವತ್ತಾರು ಜಮೀರ್ ಅಹಮದ್ ಖಾನ್ ಕಾಲಿಟ್ರೆ ಅವ್ರಿಗೆ ಹೆಂಗ್ ಕಾಲ ಮಾಡಬೇಕು ಅನ್ನೋದು ಜಿಲ್ಲಾ ಒಕ್ಕಲಿಗರ ಸಂಘಕ್ಕೆ ಗೊತ್ತಿದೆ. ಮುಂದಿನ ದಿನಗಳಲ್ಲಿ ಅದನ್ನು ತೋರ್.
Suddi eighteen ಸದಾ ನಿಮ್ಮೊಂದಿಗೆ.